गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय
ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಲೋಕ ಕಲ್ಯಾಣಾರ್ಥವಾಗಿ ಇಂದು ಶ್ರೀ ವಿಜಯನಾಮ ಸಂವತ್ಸರದ ಶಿಶಿರ ಋತು ಫಾಲ್ಗುಣ ಮಾಸ ಕೃಷ್ಣಪಕ್ಷ ಸಪ್ತಮಿ ಜ್ಯೇಷ್ಠ ನಕ್ಷತ್ರಯುಕ್ತ ಭಾನುವಾರದಂದು ಈ ನ್ಯೂಸ್ now ಅನ್ನತಕ್ಕಂತಹ ಒಂದು ಚಾನೆಲ್ ಉದ್ಘಾಟಿಸಲಾಗಿದೆ. ಈ ಇದರ ಒಂದು ಮೂಲ ಉದ್ದೇಶ ಏನಂದ್ರೆ, ಲೋಕ ಕಲ್ಯಾಣಾರ್ಥವಾಗಿ ಈ ಮುಖಂಡರುಗಳು ಸೇರಿ ಈ ಚಾನೆಲ್ ಅನ್ನ ಇಂದು ಇವತ್ತು ಬಿಡುಗಡೆ ಮಾಡಿದ್ದಾರೆ. ಆದ್ದರಿಂದ ಈ ಚಾನೆಲ್ ಉತ್ತರೋತ್ತರ ಅಭಿವೃದ್ಧಿ ಹೊಂದಲಿ ಅಂತ ಹೇಳಿ ನಮ್ಮ ಈ ಆಶೀರ್ವಾದವನ್ನು ಹೇಳಿ ಪೂರೈಸ್ತಾ ಇದ್ದೇವೆ.
ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೇ ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕ ಮನಸೇ ಗುರುಪೂಜಿತಾಯ ಗುರುದೈವತಾಯ ಗುರುಕುಲಸ್ಥಾಯಿನೇ ಗುರುವಿಕ್ರಮಾಯ ಗುಹ್ಯ ಪ್ರವರಾಯ ಗುರವೇ ಗುಣಗುರವೇ
ಎಲ್ಲರ ಮನೆ ಮನೆ ಬಾಗಿಲಿಗೆ ಹೋಗಿ ಒಳ್ಳೆಯದನ್ನು ಸಂದೇಶವನ್ನು ಕೊಡಲಿ, ಗುರುಗಳ ಆಶೀರ್ವಾದ ಅವ್ರಿಗೆಲ್ಲ ಸಿಗಲಿ, ಒಳ್ಳೆಯ ಶಕ್ತಿಯನ್ನು ತೋರಿಸಲಿ. ಯಾಕಂದರೆ ಕೃಷ್ಣ ಪರಮಾತ್ಮ ಬಾಯಿ ತೆಗೆದ ಬ್ರಹ್ಮಾಂಡ ಕಂಡಂಗೆ ಈ ನ್ಯೂಸ್ now ಈ ಚಾನಲನ್ನು ಇಂಟರ್ನೆಟ್ ಆನ್ ಮಾಡಿದಾಗೆ ನಮಗೆ ಈ ಕರ್ನಾಟಕದಿಂದ ಇಡೀ ವರ್ಲ್ಡ್ಗೆ ಏನೇನು ಹೋಗುತ್ತೆ ಮೆಸೇಜ್ ಅನ್ನೋದು ಗೊತ್ತಾಗಲಿ ಈ ಚಾನಲ್ ಮುಖಾಂತರ ಅಂತ ಹಾರೈಸುತ್ತಾ, ನನಗನ್ಸುತ್ತೆ ಇನ್ನೂ ಇಂಪ್ರೂವ್ಮೆಂಟ್ ಆಗುತ್ತೆ. ನೀವು ಒಳ್ಳೆ ಸ್ವಂತ ಪ್ರಾಪರ್ಟಿ ಮಾಡಿ, ಸ್ವಂತ ಆಫೀಸ್ ಮಾಡಿ. ಯಾಕಂದರೆ ಇದರಲ್ಲಿ ಈ ಮಷೀನ್ಗೂ ಇದಕ್ಕೂ ಬೆಲೆ ಬರ್ತದೆ, ಮಾತಾಡೋರ್ಗೂ ಬೆಲೆ ಬರ್ತದೆ, ಹಿಡಿಯೋರ್ಗೂ ಬೆಲೆ ಬರ್ತದೆ, ಹೋಗೋರ್ಗೂ ಬೆಲೆ ಬರ್ತದೆ, ನೋಡೋರ್ಗೂ ಬೆಲೆ ಬರ್ತದೆ ಅನ್ನುವಂಥ ಪ್ರವೃತ್ತಿ ಈ ಚಾನಲ್ ಮುಖಾಂತರ ಸಂದೇಶವನ್ನು ಭಗವಂತ ಕೊಡಲಿ ಅನ್ನುವಂಥ ಆಶಿಸ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ.
गाढानुरागाय ग्रन्थाय गीताय।
ನ್ಯೂಸ್ now ಮತ್ತು ನಮ್ಮ ಕರ್ನಾಟಕಕ್ಕೆ ಆಲ್ the best.
ग्रन्थगीताय ग्रन्थगेयाय ग्रन्थान्तरात्मने गीतलीनाय गीताश्रयाय गीतवाद्यपटवे गेयचरिताय गायकवराय गन्धर्वप्रियकृते गायकाधीनविग्रहाय गङ्गाजलप्रणयवते गौरीस्तनन्दनाय गौरीहृदयनन्दनाय गौरभानुसुताय गौरीगणेश्वराय
ಇದೆ. ಈ ಇಂಟರ್ನೆಟ್ ಒಂದು ವ್ಯವಸ್ಥೆಯಲ್ಲಿ ಇದೊಂದು ವಿಪ್ಲವ, ಭಾಳ ಫಸ್ಟ್ ಇನ್ ವರ್ಲ್ಡ್. ನಮ್ಮ ಕರ್ನಾಟಕದಲ್ಲಿ ಇವರು ನ್ಯೂಸ್ ನಾವು ಮತ್ತು ಕರ್ನಾಟಕ Namma Karnataka ಅನ್ನೋ ಚಾನಲ್ನ ಇವರು ಬಿಡುಗಡೆ ಮಾಡಿ ಇವತ್ತು ತುಂಬ ಅಭಿವೃದ್ಧಿ ಆಗಲಿ ಅಂತ ನಮ್ಮ ಗುರುಗಳ ಸನ್ನಿಧಿಯಲ್ಲಿ ಪ್ರಕಾಶ್ ಅವ್ರಿಗೆ, ಈ ತಂಡಕ್ಕೆ ಹಾಗೂ ಅವರ ಒಂದು ಸಹೋದರರಿಗೆ ಎಲ್ಲರಿಗೂ ಭಾಳ ಒಳ್ಳೆಯದಾಗಲಿ.
धीमहि गजेशानाय भालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि। गजेशानाय भालचन्द्राय श्रीगणेशाय धीमहि।